ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಹಂಪಿಯಲ್ಲಿ ಒಂದು ಒಳ್ಳೆ ಪ್ಲೇಸ್ ತೋರಿಸಿದ್ದೀನಿ, ಹಿಡನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಈ ಒಂದು ಪ್ಲೇಸು ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ, ಇತಿಹಾಸನೂ ಗೊತ್ತಿಲ್ಲ. ಸೊ ಹಂಗಾಗ್ಬಿಟ್ಟು ಈ ಒಂದು ವಿಡಿಯೋದ ಇತಿಹಾಸವನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬನ್ನಿ, ಆ ವಿಡಿಯೋ ಆ ಪ್ಲೇಸ್ ಯಾವುದು ಅಂತ ನೋಡ್ಕೊಂಬರೋಣ.
ಇವಾಗೇನು ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಸ್ಥಳ ಹೊಸಪೇಟೆಯಿಂದ ಹಂಪಿಗೆ ಹೋಗುವ ಒಂದು ಮಾರ್ಗದಲ್ಲೇ ಕಂಡುಬರುತ್ತೆ. ಹಂಪಿಯನ್ನು ಇನ್ನೇನು ನಾವು ಎಂಟ್ರಿ ಮಾಡಬೇಕು ಅನ್ನೋ ಒಂದು ಸ್ಥಳದಲ್ಲಿ, ಅಂದರೆ ಮುಖ್ಯ ದ್ವಾರದ ಪಕ್ಕದಲ್ಲೇ ಈ ಒಂದು ಸ್ಥಳ ನಮಗೆ ಕಂಡುಬರುತ್ತೆ. ಏನಿದು ಸ್ಥಳ ಅಂತ ನಾವು ನೋಡೋದಾದರೆ, ಇದು ಒಂದು ಬಾವಿಯಾಗಿದೆ. ಈ ಬಾವಿಯ ಹೆಸರೇ ಕೂಪರಾಮ ವಾಟಿಕೆ ಅಂತ. ಈ ಕೂಪರಾಮ ವಾಟಿಕೆನ ಯಾರು ನಿರ್ಮಿಸಿದ್ರು ಅನ್ನೋದನ್ನು ನಾವು ತಿಳ್ಕೊಳ್ಳೋ ಅವಶ್ಯಕತೆಗಿಂತ ಹೆಚ್ಚಿದ ಹೆಚ್ಚಿನದಾಗಿ ಈ ಒಂದು ಕೂಪರಾಮ ವಾಟಿಕೆನ ಯಾವ ಉದ್ದೇಶಕ್ಕಾಗಿ ಕಟ್ಟಿಸಿದ್ರು ಅನ್ನೋದನ್ನು ನಾವು ನೋಡೋದಾದರೆ, ಸುಮಾರು ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯ ಅಸ್ತಿತ್ವದಲ್ಲಿ ಏನಿತ್ತಲ್ಲ, ಆ ಒಂದು ಸಮಯ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡ್ತಕ್ಕಂಥ ವ್ಯಕ್ತಿಗಳಿಗೆ, ಅಂದರೆ ಜನಸಾಮಾನ್ಯರಿಗೆ ಈ ಕೂಪರಾಮ ವಾಟಿಕೆ ನೀರುಣಿಸುವಂತಹ ಒಂದು ಕೆಲಸ ಮಾಡ್ತಿತ್ತು. ಅಂದರೆ ಬಾಯಾರಿಕೆಯನ್ನು ತಣಿಸುವಂತಹ ಒಂದು ಕೆಲಸ ಮಾಡ್ತಿತ್ತು ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಬೋದು. ನೀವು ಈ ವಿಡಿಯೋನ ನೋಡ್ತಾ ಇದ್ದರೆ ಹೆಂಗನ್ಸುತ್ತಪ್ಪ ಅಂತ, ಇದು ಒಂಥರ ಗುಹೆ ಥರ ಕಾಣಿಸುತ್ತೆ. ವಾಸ್ತವವಾಗಿ ಇದು ಗುಹೆ ಅಲ್ಲ, ಇದು ಒಂದು ಬಾವಿಯಾಗಿದೆ. ನೋಡ್ತಾ ಇರ್ಬೋದು ಯಾವ ರೀತಿ ನೀರು ಕಾಣಿಸ್ತಾ ಇದೆ ಅಂತ, ಹಚ್ಚ ಹಸಿರಿಂದ ಕಾಣಿಸ್ತಾ ಇದೆ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಹಂಪಿಯಲ್ಲಿ ಅಂದರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಇಂತಹ ವಾಸ್ತುಶಿಲ್ಪದಿಂದ ಕೂಡಿರ್ತಕ್ಕಂಥ ಬಾವಿಗಳು ತುಂಬಾ ವಿರಳ. ಅಂದರೆ ಬೇರೆ ಬೇರೆ ಥರ ಕಲ್ಯಾಣಿ ಕಲ್ಯಾಣಿಗಳಿದ್ದಾವೆ, ಆದರೆ ಈ ಥರ ಒಂದು ವಾಸ್ತುಶಿಲ್ಪ ನೋಡೋದಕ್ಕೆ ಸಿಗೋದೇ ಇಲ್ಲ. ಅದು ಸಿಗೋದು ಅಂತ ಆದರೆ ಅದು ಈ ಪ್ಲೇಸಲ್ಲಿ ಮಾತ್ರ.